ಎರಡು ಕಟ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಬಿಸಿ ನೀರಿಗೆ ಹಾಕಿ ತೆಗೆದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಟುಕೊಳ್ಳಿ. ಈರುಳ್ಳಿ ಎರಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಟೊಮೆಟೊ ಒಂದು, ಹಸಿಮೆಣಸು, ಎಣ್ಣೆ, ಹಳದಿ ಪೌಡರು, ಮೊಟ್ಟೆ ಮಸಾಲ, ತೆಂಗಿನಕಾಯಿಯ ಹಾಲು ಮತ್ತು ಇದು ಪಾಲಕ್ ಸೊಪ್ಪಿನ ಪ್ಯೂರಿ. ಬಾಣಲೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿಯಾದ ಮೇಲೆ ಕಟ್ ಮಾಡಿದ ಎರಡು ಈರುಳ್ಳಿಯನ್ನು ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ ಮೇಲೆ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡಿ. ಅದು ಕೆಂಪು ಬಣ್ಣಕ್ಕೆ ಬಣ್ಣ ಬಂದ ನಂತರ ಟೊಮ್ಯಾಟೊ ಮತ್ತು ಹಸಿಮೆಣಸನ್ನು ಹಾಕಿ ಫ್ರೈ ಮಾಡಿ. ಅರಶಿನ ಹುಡಿ ಸ್ವಲ್ಪ, ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿ. ಮತ್ತು ಮೊಟ್ಟೆ ಮಸಾಲದ ಪ್ಯಾಕೆಟ್ ಎರಡು ಪ್ಯಾಕೆಟ್ ಹಾಕಿ ಚೂರು ಫ್ರೈ ಮಾಡಿ. ತೆಂಗಿನ ಹಾಲನ್ನು ಹಾಕಿ ಕುದಿಯಲು ಬಿಡಿ. ತೆಂಗಿನ ಹಾಲು ಮಸಾಲ ಎಲ್ಲ ಕುದಿದ ನಂತರ ಪಾಲಕ್ ಪ್ಯೂರಿಯನ್ನು ಹಾಕಿ ಚೆನ್ನಾಗಿ ಕುದಿಯಲು ಬಿಡಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಕುದಿಯಲು ಬಿಡಿ. ಇದು ಫುಲ್ ಕುದಿದ ನಂತರ ಮೊಟ್ಟೆ ಹಾಕಿ ಮೊಟ್ಟೆ ಹಾಕಿ ಒಂದು ಕುದಿ ಬಂದ ನಂತರ ಗ್ಯಾಸ್ ಆಫ್ ಮಾಡಿ. ಪಾಲಕ್ egg ರೆಸಿಪಿ ರೆಡಿಯಾಯಿತು.